ನಮಸ್ಕಾರ. ಮನೆ ನಿರ್ಮಾಣದ ಪ್ರಕ್ರಿಯೆ ಆರಂಭಿಸುವ ಮೊದಲು ನೀವು ಕೆಲವು ಪ್ರಮುಖ ಅಂಶಗಳನ್ನು ಗಮನಿಸಬೇಕು. ಆ ಅಂಶಗಳು ನಿಮ್ಮ ಮನೆ ನಿರ್ಮಾಣದ ಪ್ರಕ್ರಿಯೆಯನ್ನು ಸುಗಮಗೊಳಿಸುತ್ತವೆ. ನನ್ನ ಸ್ವಂತ ಅನುಭವದಿಂದ ಹೇಳಬೇಕಂದ್ರೆ, ಮನೆ ಕಟ್ಟೋದು ಅಂದರೆ ಸುಮ್ಮನೆ ಇಟ್ಟಿಗೆ, ಸಿಮೆಂಟ್ ಅಷ್ಟೇ ಅಲ್ಲ, ಅದು ನಮ್ಮ ಕನಸುಗಳ ಗೂಡು. ಮನೆ ಕಟ್ಟೋದು ಅಂದರೆ ನಮ್ಮ ಕನಸುಗಳನ್ನು ಕಟ್ಟೋದು. ಒಮ್ಮೆ ಕಟ್ಟಿದ ಮೇಲೆ ಜೀವನ ಪೂರ್ತಿ ನೆಮ್ಮದಿಯಿಂದ ಇರಬೇಕು ಅನ್ನೋ ಉದ್ದೇಶ ಇರುತ್ತೆ. ಆದ್ದರಿಂದ ಯಾವುದೇ ತಪ್ಪುಗಳು ಆಗದಂತೆ ಆ ವಿಡಿಯೋದಲ್ಲಿ ಮನೆ ನಿರ್ಮಾಣದ ಮೊದಲು ನೀವು ಗಮನಿಸಬೇಕಾದ ಆರು ಮುಖ್ಯ ಅಂಶಗಳ ಬಗ್ಗೆ ತಿಳಿಸಿಕೊಡ್ತೀನಿ. ಆ ಅಂಶಗಳನ್ನು ಗಮನಿಸಿದರೆ ನಿಮ್ಮ ಮನೆ ನಿರ್ಮಾಣದ ಪ್ರಕ್ರಿಯೆ ಸುಗಮ ಆಗುತ್ತದೆ ಮತ್ತು ನೀವು ನಿಮ್ಮ ಕನಸುಗಳ ಮನೆ ಕಟ್ಟಲು ಸಹಾಯ ಆಗುತ್ತದೆ. ಮೊದಲು ಮನೆ ಕಟ್ಟಲು ಸರಿಯಾದ ಜಾಗ ಆಯ್ಕೆ ಮಾಡುವುದು ಬಹಳ ಮುಖ್ಯ. ಇದು ನಿಮ್ಮ ಯೋಜನೆಯ ಮೊದಲ ಹೆಜ್ಜೆ. ಮನೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ ಅನ್ನೋದು ಮೊದಲೇ ಲೆಕ್ಕ ಹಾಕಿ. ಮನೆ ಕಟ್ಟಲು ಬಳಸೋ ಸರಿಯಾಗಿವೆ ಎಂದು ಖಚಿತಪಡಿಸಿಕೊಳ್ಳಿ. ಚಾಪ್ಟರ್ 4. ಮನೆಯ ವಿನ್ಯಾಸ ಸುಂದರವಾಗಿ ಮತ್ತು ವೆಚ್ಚ. ಚಾಪ್ಟರ್ 5. ಅನುಭವಿ ಮತ್ತು ವಿಶ್ವಾಸಾರ್ಹ ಕಾಂಟ್ರಾಕ್ಟರ್ ಮಾಡಿಕೊಳ್ಳಿ. ಚಾಪ್ಟರ್ 6. ಮನೆ ನಿರ್ಮಾಣದ ನಂತರ ನಿರ್ವಹಿಸಬೇಕು. ಔಟ್ರೋ. ಆ ಎಲ್ಲ ಅಂಶಗಳನ್ನು ಗಮನಿಸಿ ಯೋಜನೆ ರೂಪಿಸಿದರೆ ನೀವು ನಿರೀಕ್ಷಿಸುವಂತ ಶ್ರೀಮಂತ ಮತ್ತು ಶಾಶ್ವತ ಮನೆ ಕಟ್ಟಬಹುದು. ನೆನಪಿಡಿ, ಮನೆ ಕಟ್ಟೋದು ಒಂದು ದೊಡ್ಡ ಜವಾಬ್ದಾರಿ. ಇದು ನಿಮ್ಮ ಜೀವನದ ಒಂದು ಪ್ರಮುಖ ಹಂತ. ಆದರೆ ಸರಿಯಾದ ಯೋಜನೆ ಮತ್ತು ಮಾರ್ಗದರ್ಶನ ಇದ್ದರೆ ನೀವು ನಿಮ್ಮ ಕನಸಿನ ಮನೆಯನ್ನು ಸುಲಭವಾಗಿ ಕಟ್ಟಬಹುದು. ನಿಮ್ಮ ಕನಸು ನನಸಾಗಲು ಉತ್ತಮ ತಂತ್ರಜ್ಞಾನ ಮತ್ತು ಅನುಭವದ ಸಹಾಯದಿಂದ ನೀವು ಸುಂದರವಾದ ಮನೆ ನಿರ್ಮಿಸಬಹುದು. ಖಂಡಿತ ನಿಮ್ಮ ಕನಸಿನ ಮನೆಯನ್ನು ನೀವು ಕಟ್ಟಬಹುದು. ಧನ್ಯವಾದಗಳು.
ನಮಸ್ಕಾರ. ಎಲ್ಲರಿಗೂ ಕನಸಿನ ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಕಾನೂನು ವಿಷಯಗಳನ್ನ ಮರಿಬಾರ್ದು. ನಿವೇಶನ ಖರೀದಿ ಮಾಡೋ ಮೊದಲು ಕಾನೂನು ಸಲಹೆ ಪಡೆಯೋದು ತುಂಬಾ ಮುಖ್ಯ. ಅದಾದ್ಮೇಲೆ ನಿಮ್ಮ ಸ್ಥಳೀಯ ಪುರಸಭೆಯಿಂದ ಕಟ್ಟಡ ಪರವಾನಿಗೆ ಪಡೆಯಬೇಕು. ಇದಕ್ಕೆ ನಿಮ್ಗೆ ಕೆಲವು ದಾಖಲೆಗಳು ಬೇಕಾಗುತ್ತವೆ. ಆಸ್ತಿ ತೆರಿಗೆ ರಶೀದಿ, ಪಿಟಿ ಶೀಟ್ ಅಥವಾ ಪ್ಲಾನ್ ಸ್ಕೆಚ್ ಮತ್ತು ಸರ್ವೆ ವರದಿ. ಇವನ್ನೆಲ್ಲ ನೀವು ಪರವಾನಗಿ ಪಡೆದ ಎಂಜಿನಿಯರ್ ಮೂಲಕ ಸಲ್ಲಿಸಬೇಕು. ಅವರು ಪ್ಲಾನ್ಗಳು, ಸ್ಟೆಬಿಲಿಟಿ ಸರ್ಟಿಫಿಕೇಟ್ಗಳು, ಸ್ಟ್ರಕ್ಚರಲ್ ಡಿಸೈನ್ಗಳು, ಸೂಪರ್ವಿಷನ್ ಸರ್ಟಿಫಿಕೇಟ್ಗಳು, ಮಣ್ಣಿನ ಪರೀಕ್ಷಾ ವರದಿಗಳು ಮತ್ತು ಅಂದಾಜುಗಳನ್ನು ಒದಗಿಸುತ್ತಾರೆ. ಇವೆಲ್ಲವನ್ನು ಸಲ್ಲಿಸಿದ ನಂತರವೇ ನಿಮಗೆ ಪರವಾನಗಿ ಸಿಗುತ್ತದೆ.
ಬ್ಯಾಂಕ್ ಸಾಲಕ್ಕೆ ಬೇಕಾದ ದಾಖಲೆಗಳು ಮತ್ತು ಕಟ್ಟಡ ನಿರ್ಮಾಣ ಸಲಹೆಗಳ ಬಗ್ಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಮಾಹಿತಿ ನೀಡ್ತೀನಿ. ನೋಡೋಣ ಮರೆಬೇಡಿ.